ಅವರು ಮೂವರು ಗೆಳೆಯರು, ಅನಿಲ್, ವಿಕ್ರಮ್ ಮತ್ತು ರಾಘವ. ಅವರು ಕಾರಿನಲ್ಲಿ ರೋಡ್ ಟ್ರಿಪ್ಗೆ ಹೊರಟರು. ನಗರದಿಂದ ದೂರ ಕತ್ತಲೆಯ ಕಾಡಿನ ಮಧ್ಯೆ ಸಾಗುತ್ತಿದ್ದರು. ಅಚಾನಕ ದಾರಿಯ ತಿರುವಿನಲ್ಲಿ ಅವರಿಗೆ ಒಂದು ಅಪರಿಚಿತ ಹಳ್ಳಿ ಕಾಣಿಸಿತು. ಕುತೂಹಲದಿಂದ ಅವರು ಹಳ್ಳಿಗೆ ಪ್ರವೇಶಿಸಿದರು. ಅಲ್ಲಿ ಪಂಚಾಯತ್ ಮರದ ಕೆಳಗೆ ಹಳ್ಳಿಯ ಜನರು ಕೂತು ಮಾತನಾಡುತ್ತಿದ್ದರು. ಮೂರೂ ಮಂದಿ ಅಲ್ಲಿಗೆ ಹೋಗಿ ಮಾತು ಆರಂಭಿಸಿದರು. ಅಷ್ಟರಲ್ಲಿ ಒಬ್ಬ ವೃದ್ಧನು ಗಂಭೀರವಾಗಿ ಹೇಳಿದ.
ನೀವು ಈ ಹಳ್ಳಿಗೆ ಕಾಲಿಟ್ಟಿದ್ದೀರಾ ಅಂದ್ರೆ ಮತ್ತೆ ನಿಮ್ಮ ಮನೆಯನ್ನು ಸೇರುವುದಕ್ಕೆ ಆಗೋದಿಲ್ಲ.
ಮೂರು ಸ್ನೇಹಿತರು ನಕ್ಕು ಬಿಡಿಸಿದರು. ಆದರೆ ಆ ವೃದ್ಧನು ಮತ್ತೆ ಎಚ್ಚರಿಸಿದ.
ಈಗ ರಾತ್ರಿಯಾಗುತ್ತಿದೆ, ಹೊರ ಹೋಗಬೇಡಿ, ಇಲ್ಲಿ ತಂಗಿ.
ಅವರು ಒಬ್ಬರ ಮನೆಯಲ್ಲಿ ಉಳಿಯಲು ಒಪ್ಪಿಕೊಂಡರು. ಆದರೆ ಅನಿಲ್ ಮಾತ್ರ ಭಯದಿಂದ ನಿದ್ರೆ ಹೋಗಲಾರದೆ ತಿರುಗಾಡುತ್ತಿದ್ದ. ಮಧ್ಯರಾತ್ರಿ ಮಳೆ ಸುರಿಯುತ್ತಿದ್ದಾಗ ಅವನು ಮೌನವಾಗಿ ಕಾರು ತೆಗೆದುಕೊಂಡು ಹೊರಟ. ಅವನು ಎಷ್ಟು ಓಡಿಸಿದರೂ ಮತ್ತೆ ಮತ್ತೆ ಅದೇ ಹಳ್ಳಿಯ ಗೇಟ್ ಬಳಿ ಬಂದು ನಿಂತು ಹೋಗುತ್ತಿದ್ದ. ಗಾಬರಿಯಿಂದ ಅವನು ಬ್ರೇಕ್ ಹಾಕಿದ. ಅಷ್ಟರಲ್ಲಿ ಕತ್ತಲೆಯ ನಡುವೆ ಒಬ್ಬ ಹೆಂಗಸರ ಭಯಾನಕ ನಗು ಕೇಳಿಬಂತು. ಮುಂದಿನ ಭಾಗದಲ್ಲಿ ಏನಾಗುತ್ತೆ? ಆ ಹೆಂಗಸು ಯಾರು? ಅನಿಲ್ಗೆ ಏನಾಯಿತು? ಕಾದು ನೋಡೋಣ. ಕತೆ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ.